ದೇವರೇ ನಮಃ. ನೋಡ್ರಿ, ಇವತ್ತಿನ ವಚನ ಬಹಳ ಸುಂದರವಾದ ವಚನ ಅದ. ಏನಂದ್ರ, ಸತ್ಯಕ್ಕೆ ಸರಿಯಿಲ್ಲ, ಚಿತ್ತಕ್ಕೆ ಸ್ಥಿರವಿಲ್ಲ, ಹಸ್ತದಿಂದ ಅಧಿಕ ಹಿತರಿಲ್ಲ ಪರದೈವ, ನಿತ್ಯ ನಿಂದಿಲ್ಲ ಸರ್ವಜ್ಞ. ನೋಡ್ರಿ, ಈ ಮಾತಿನ ಅರ್ಥ ಏನಪ್ಪಾ ಅಂತಂದ್ರ, ಸತ್ಯಕ್ಕೆ ಸರಿಸಾಟಿಯಾದುದು ಜಗತ್ತಿನಲ್ಲಿ ಯಾವುದೂ ಇಲ್ಲ. ಸತ್ಯಮೇವ ಜಯತೆ. ಯಾವಮೇವ ಜಯತೆ ಅಂದ್ರ ಸತ್ಯ ಯಾವಾಗ್ಲೂ ಗೆಲ್ತದ. ಸುಳ್ಳು ಅಲಂಕಾರ ಮಾಡ್ಕೊಂಡು ಚಂದಾಗಿ ನಟನೆ ಮಾಡಿ ಏನ್ ಮಾಡ್ತದ, ಊರೆಲ್ಲ ಅಡ್ಡಾಡಿ ಬರ್ತದ. ಆದ್ರ ಸತ್ಯ ಯಾವಾಗ್ಲೂ ಗೆಲ್ತದ. ಅದಕ್ಕ ಸತ್ಯಕ್ಕೆ ಸರಿಯಾದದು ಯಾವುದಿಲ್ಲ, ಚಿತ್ತಕ್ಕೆ ಸ್ಥಿರವಿಲ್ಲ.
Sir phone.
ಚಿತ್ತ ಅಂದ್ರ ಬುದ್ಧಿ. ಬುದ್ಧಿ ಸ್ಥಿರ ಇರುತ್ತನ? ಒಂದಿನ ಸಾಲಿಗೆ ಹೋಗ್ಬೇಕು, ಹೋಮ್ವರ್ಕ್ ಮಾಡ್ಬೇಕು, ಕಲಿಬೇಕು ಅನ್ಸಿದ್ರ ಇನ್ನೊಂದ್ ದಿವ್ಸ ಇವತ್ತೊಂದ್ ದಿವ್ಸ ಬಿಟ್ರೆ ಏನಾತ್ ಬಿಡು ಅಂತ ಮನಸ್ಸು ಹಂಗೆಂದೂ ಬರಬಾರ್ದು. ಅದು ಸ್ಥಿರವಾದ ಬುದ್ಧಿ ಅಲ್ಲ. ಈತ ನಾವು ದಾರಿ ಭಕ್ತರಾಗಿ ಆ ದೇವ್ರ ಭಕ್ತರಾಗಿ ನಮ್ಮ ಬುದ್ಧಿ ಸರಿ ಇರ್ಬೇಕ. ಇದು ನಮ್ಮ ಬುದ್ಧಿ ಹೆಂಗಿರ್ಬೇಕ? ಸರಿ ಇರ್ಬೇಕು. ನಾವು ಒಳ್ಳೆಯವರಾಗ್ಬೇಕು, ಮತ್ತೊಬ್ಬರಿಗೂ ಒಳ್ಳೆ, ಮತ್ತೊಬ್ಬರಲ್ಲಿ ಒಳ್ಳೆಯದನ್ನ ಕಾಣ್ಬೇಕು. ಇದು ವಚನ ಹೇಳ್ತಾ ಇದೆ. ಅದಕ್ಕ ಚಿತ್ತ ಸ್ಥಿರ ಇರಬಾರ್ದು ಅಂದ್ರ ಚಿತ್ತ ಸ್ಥಿರವಿಲ್ಲ ಅಂದ್ರ ಚಿತ್ತವನ್ನು ಸ್ಥಿರ ಇರಬಾರ್ದು ಅಂತ ಸ್ಥಿರ ಇಟ್ಕೊ ಅಡ್ಡಾಡೋದಲ್ಲ ಅದ್ರ ಅರ್ಥ. ಚಿತ್ತ ಬುದ್ಧಿ ಸರಿ ಇಟ್ಕೊಳಕ್ ಪ್ರಯತ್ನ ಮಾಡ್ಬೇಕು. ಆಯ್ತಾ? ಯಾರೋ ಒಬ್ರು ಹೇಳ್ತಾರ ಬಾ ದಾರು ಕುಡಿ, ಯಾರೋ ಹೇಳ್ತಾರ ಗುಟ್ಕಾ ತಿನ್ನು ಅಂತೇಳಿ ನಾವು ಬೆನ್ನತ್ತಿ ಅಡ್ಡಾಡಬಾರ್ದು. ಆಮೇಲೆ ಹಸ್ತದಿಂದ ಅಧಿಕ ಹಿತರಿಲ್ಲ. ಹಸ್ತ ಅಂದ್ರ ಕೈ. ನೋಡ್ರಿ, ನಮ್ಗೆ ಎಲ್ಲೇ ಏನ್ರ ಗಾಯ ಆಗ್ಲಿ ನಾವ್ ಕೈ ತಗೊಂಡ್ ಏನ್ ಮಾಡ್ತೇವಿ, ಹಿಂಗ್ ಹಿಂಗ್ ಮಾಡ್ತೀವಿ, ಹೌದಲ್ಲ? ಎಲ್ಲ ಇರಿಕರೆ ಕಡ್ಲಿ, ಜೇನರ ಕಡಿಲಿ, ಏನ್ರ ಆದ್ರೂ ಹಿಂಗ್ ಹಿಂಗ್ ಮಾಡ್ಕೋದ್ರೆ ಏನಾಗ ಹಿತ ಅನ್ಸತ್ತಿಲ್ಲ. ಇಲ್ಲಿ ಎಲ್ಲ ಸೊಂಟ ಗಿಂಟ ಬ್ಯಾನೆ ಆಗಿದ್ರ ತಿಕ್ಕೋದ್ರೆ ಏನಾಗ್ತದ, ಹಿತ ಅನ್ಸತ್ತಿಲ್ಲ. ಅಂದ್ರ ಹಸ್ತದಿಂದ ಅಧಿಕ ಹಿತರಿಲ್ಲ. ಎಲ್ರ ಕಾಲ ಮುಳ್ಳು ನಟ್ರ ಬಾಯ್ಲಿ ತೆಗಿತೀವನು, ಎದ್ರಲ್ಲಿ ತೆಗಿತೀವಿ? ಕೈಲೇ ತೆಗಿತೀವಿ. ಅಂದ್ರ ಹಸ್ತದಿಂದ ಅಧಿಕ ಹಿತರಿಲ್ಲ ಅಂದ್ರೆ ಈ ಕೈಗಿಂತ ಮತ್ತೊಂದು ಹಿತ ಇಲ್ಲ. ಅದಕ್ಕ ಬಸವಣ್ಣವ್ರು ಹೇಳ್ಯಾರ, ಅದಕ್ಕ ಕಾಯಕವೇ ಕೈಲಾಸ. ಮತ್ ಇನ್ನೊಂದ್ ಮಾತು ಹೇಳ್ತಾರ, ಕೈ ಕೆಸರಾದ್ರೆ ಬಾಯಿ ಮೊಸರು. ಹೌದಲ್ಲ? ಕೈ ಹೊಲಸು ಯಾಕೆ ಆಗ್ತದಪ್ಪ ಅಂತೇಳಿ, ಕೈ ಹೊಲಸು ಆದಿತ್ತು ಅಂತೇಳಿ ನಾವು ಸುಮ್ಮ ಕುಂತ್ರ ಬರ್ತಾನ, ಮಾಡಬೇಕಲ್ಲ, ಹೌದಲ್ಲ? ನಿಮ್ಮವ್ವ ನಿಮ್ಮಪ್ಪ ನಾವು ಎಲ್ಲಾರು ಹೊಲ್ದಾಗ, ಮನ್ಯಾಗ, ಸಾಲ್ಯಾಗ ಕೆಲಸ ಮಾಡಾಕ ಕೈ ಹೊಲಸಾತದ. ಆ ಕೈ ಹೊಲಸಾದ್ರನ ನಮ್ಮ ಬಾಯಿಗೆ ಏನ್ ಮಾಡ್ತದ? ಉಣ್ಣಾಕ್ ಬರ್ತದ. ನಾನು ಉಳ್ಳಾಗಡ್ಡಿ ಹೆಚ್ಚಿರ ಅಥವಾ ಮೆಣಸಿನಕಾಯಿ ಹೆಚ್ಚಿರ ಅವ್ವ ಕರಿ ಉರಿತಾವ, ಕೈ ಉರಿತಾವ ಅನ್ಕೋತ ಕೂತ್ರ ಉಪ್ಪಿಟ್ಟು ಆಗನ ಆಗತ್ತನ? ಮತ್ತೆ ಮೆಣಸಿನಕಾಯಿ ಹೆಚ್ಚಬೇಕಿಲ್ಲ? ಮತ್ತ ಹಂಗ ನಾವು ಮಾಡಿದ್ರ ಬರ್ತದ. ಮಾಡ್ಲಾರ್ದ ಆರಾಮ್ ಕುರ್ಚಿ ಮ್ಯಾಗ ಕುಂತು ಬಾ ಬಾ ಅಂದ್ರ ಬರಲ್ಲ. ಅದಕ್ಕೆ ನಮ್ಮ ನಮ್ಮ ಕೆಲಸಗಳನ್ನು ನಾವೇನು ಮಾಡ್ಬೇಕು? ಪ್ರಾಮಾಣಿಕತೆಯಿಂದ, ಪ್ರೀತಿಯಿಂದ, ಮತ್ತೊಬ್ಬರ ಕಡೆಯಿಂದ ಹೇಳಿಸ್ಕೊಲಾರ್ದಂಗ ನಮ್ಮ ನಮ್ಮದನ್ನ ನಾವು ಸರಿಯಾಗಿ ಮಾಡ್ಕೊಂತ ಹೋದ್ರೆ ಸಾಕ. ಮತ್ತವ್ರು ಮಾಡಿಲ್ಲ ಅದಕ್ಕೆ ನಾನು ಮಾಡಲ್ಲ ಅಲ್ಲ, ನಮ್ಮದು ನಾವು ಮಾಡ್ರಿ ಸಾಕು. ಬಸವಣ್ಣವ್ರು ಹೇಳ್ತಾರ, ಪರರ ಡೊಂಕ ನೀನೇಕೆ ತಿದ್ದುವಿರಯ್ಯ ನಿಮ್ಮ.